ನನಗೆ ವಿಜಯ ರಾಘವೇಂದ್ರ ಸರ್ ತುಂಬ ಇಷ್ಟ ಮೊದಲಿಂದನೂ. I'm a 90s kid and ನನಗೆ ಅದೇ ಓಲ್ಡ್ ಸ್ಕೂಲ್ ಲವರ್ ಆಗಿರೋದ್ರಿಂದ. ಅದನ್ನು ಬಿಟ್ಟರೆ ಇವಾಗಕ್ಕೆ I like Sudeep sir ಆಗಿರ್ಬೋದು, ಯಶ್ ಅವ್ರು ಆಗಿರ್ಬೋದು ಇಷ್ಟ.
ವಿಜಯ ರಾಘವೇಂದ್ರ ಸರ್ ಅವ್ರು ಯಾಕೆ ಇಷ್ಟ?
I don't know, I find him cute ಒಂದು. ಇನ್ನೊಂದು he's a very gentleman, ಅಂದರೆ ತುಂಬ ಒಳ್ಳೆಯ ಮನುಷ್ಯ, ಜೆಂಟಲ್ಮನ್ ಟೈಪ್ಸ್, ಅದಕ್ಕೋಸ್ಕರ ನನಗೆ ಇಷ್ಟ.
ಹೀರೋಯಿನ್ಸ್ ಅಲ್ಲಿ?
Juhi Lakshmi ma'am.
Okay, ಯಾಕೆ?
Oh, she is amazing. ಅಂದರೆ ಅವರು ಅವಾಗಿನ ಪಾತ್ರಗಳಾಗಿರ್ಬೋದು ಅಥವಾ ಅದನ್ನು ಆಪ್ಟ್ ಮಾಡ್ಕೊಂಡಿದ್ದ ರೀತಿ ಆಗಿರ್ಬೋದು. ಆ್ಯಂಡ್ ಬೋಲ್ಡ್ ಅಂದರೆ ಬೋಲ್ಡು, ಅಳುಮುಂಜಿ ಅಂದರೆ ಅಳುಮುಂಜಿ, ಪ್ರತಿಯೊಂದು ಕ್ಯಾರೆಕ್ಟರ್ನ ಎಷ್ಟು ಚೆನ್ನಾಗಿ ಮಾಡೋರು ಅಂತಂದರೆ ಹಾಗೆ ನಾನು ಒಂಥರ ಫೀಮೇಲ್ ಕ್ರಶ್ ಥರ ಅವ್ರು ನನಗೆ. She is super.
Okay, ನೀವು ಸಿನಿಮಾದಲ್ಲಿ ಯಾವುದಾದ್ರೂ ಒಂದು ಪಾತ್ರ ಮಾಡಬೇಕು ಅಂತ ಇದ್ರೆ ಯಾವ ಪಾತ್ರ ಮಾಡಕ್ ಇಷ್ಟಪಡ್ತೀರಾ?
ಹಿಸ್ಟಾರಿಕಲ್ ನಂಗೆ ತುಂಬ ಇಷ್ಟ. ಈ ಪಾರ್ವತಿ, ದ್ರೌಪದಿ, ಆ ಥರ ಕ್ಯಾರೆಕ್ಟರ್ಸ್ ನಂಗೆ ತುಂಬ ಇಷ್ಟ. ಹಿಸ್ಟಾರಿಕಲ್ ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ ಆಸೆ ಇದೆ. ದೇವಿ ಇಲ್ಲಾಂದರೆ ದೇವಿ ಹಿಸ್ಟಾರಿಕಲ್.
ಯಾಕೆ ಹಿಸ್ಟಾರಿಕಲ್ ಅಂತ? ನಿಮಗೆ ಆ ಪಾತ್ರ ಚೆನ್ನಾಗಿ ಸೂಟ್ ಆಗುತ್ತೆ ಅಂತನಾ ಅಥವಾ?
ಒಂದದು, ಇನ್ನೊಂದು ಅದರಲ್ಲಿ ಏನು ನೋಡೋಕ್ಕೆ ತುಂಬ ಸಿಗುತ್ತೆ ಆ್ಯಂಡ್ ಮಾಡೋಕ್ಕೂ ತುಂಬ ಸಿಗುತ್ತೆ. The way we can portray our self ಅಲ್ಲ, ಆ್ಯಂಡ್ ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು ಅಥವಾ ಸ್ಕ್ರಿಪ್ಟ್ ವೈಸ್ ಆಗಿರ್ಬೋದು, ತುಂಬ ಕಷ್ಟ ಇರತ್ತೆ ಅದು. ಏಕೆಂದರೆ ಒಂದೇ ಒಂದು ಸ್ಟ್ಯಾಗ್ನೆಂಟ್ ಆಗಿರಬೇಕು ಅಥವಾ ಕೆಲವೊಮ್ಮೆ ತುಂಬ ರೌದ್ರವಾಗಿರಬೇಕು. ಸೊ ಅದು ಎಲ್ಲ ಅಷ್ಟು ಈಸಿಯಾಗಿ ಆಗಲ್ಲ ಅದು. Because ನಾವೊಂದು ಕೆಲವೊಮ್ಮೆ ಸೀರಿಯಲ್ಸಲ್ಲಿ ಏನು ಮಾಡಿಬಿಡ್ತೀವಿ, ಈ ಕಣ್ಣು ಮಿಟುಕ್ಸೋದಾಗಿರ್ಬೋದು, ಅದೆಲ್ಲ ಇಲ್ಲಿ ಆಗತ್ತೆ, ಬಟ್ ಅಲ್ಲಿ ಆಗಲ್ಲ. ದೇವಿ ಅಂದರೆ ಹಿಂಗೆ ಇರಬೇಕು, ಕಣ್ಣು ಮಿಟುಕಿಸ್ಬಾರ್ದು, ಅದೆಲ್ಲ ಇದೆ. ಆ್ಯಂಡ್ ಪಾರ್ವತಿ ಅಂದರೆ ಆ ಒಂದು ಏನು ಕೋರ್ ಸ್ಟ್ರೆಂತ್ ಆಗಿರ್ಬೋದು ಅಥವಾ ಅವ್ರದ್ದೊಂದು ಹೇಗೆ ನಿಂತ್ಕೊಳ್ತಾರೆ, ಹೇಗೆ ನಿಂತ್ಕೊಳ್ಳಲ್ಲ, ಅದೆಲ್ಲ ಕೌಂಟ್ ಆಗುತ್ತೆ. ಸೊ ಅದನ್ನು ನಂಗೆ ಟ್ರೈ ಮಾಡಬೇಕು ಅಂತ ಆಸೆ.